ಈ ಗಾದೆಯ ವಿಸ್ತರಣೆ ಹೀಗಿದೆ: ತಡವಿದರೆ ಮಡಿ ಸಹ ಕೆಡುವುದು. ಈ ಗಾದೆ ಮಾತಿನ ಅರ್ಥ, ಕಾಲಕ್ಕೆ ಸರಿಯಾಗಿ ಮಾಡಬೇಕಾದ ಕೆಲಸವನ್ನು ಮಾಡದಿದ್ದರೆ ಒಳ್ಳೆಯ ಉದ್ದೇಶದಿಂದ ಆರಂಭಿಸಿದ ಕೆಲಸವೂ ಕೆಟ್ಟು ಹೋಗುತ್ತದೆ ಅಥವಾ ಕೆಲಸವನ್ನು ವಿಳಂಬ ಮಾಡಿದರೆ ಅದರ ಫಲಿತಾಂಶ ಹಾಳಾಗುತ್ತದೆ ಎಂಬುದಾಗಿದೆ. ಗಾದೆಯನ್ನು ಅಕ್ಷರಶಃ ಅರ್ಥೈಸಿಕೊಂಡರೆ, ಮಡಿ ಎಂದರೆ ಶುದ್ಧವಾದ ಜಾಗ ಅಥವಾ ಶುದ್ಧವಾಗಿಟ್ಟ ಬಟ್ಟೆ. ಅದರ ಬಳಿ ತಡವಿದರೆ, ಅಂದರೆ ಮುಟ್ಟಿದರೆ ಅದು ಕೂಡ ಕೆಡುವುದು. ಅಂದರೆ ಒಳ್ಳೆಯ ವಸ್ತುವನ್ನು ಸರಿಯಾಗಿ ನಿರ್ವಹಿಸದಿದ್ದರೆ ಅಥವಾ ಅನಗತ್ಯವಾಗಿ ವಿಳಂಬ ಮಾಡಿದರೆ ಅದರ ಶುದ್ಧತೆ ಅಥವಾ ಗುಣಮಟ್ಟ ಹಾಳಾಗುತ್ತದೆ. ಈ ಗಾದೆಯ ಸಾರಾಂಶವೇನೆಂದರೆ, ಯಾವುದೇ ಕೆಲಸವನ್ನು ಸರಿಯಾದ ಸಮಯಕ್ಕೆ ಮಾಡಬೇಕು. ಉದಾಹರಣೆಗೆ, ವಿದ್ಯಾರ್ಥಿಗಳು ಪರೀಕ್ಷೆಗೆ ಸಮಯಕ್ಕೆ ಸರಿಯಾಗಿ ಓದಿಕೊಳ್ಳಬೇಕು. ಕೊನೆಯ ಕ್ಷಣದಲ್ಲಿ ಓದಿದರೆ ಒಳ್ಳೆಯ ಅಂಕಗಳನ್ನು ಗಳಿಸುವುದು ಕಷ್ಟ. ರೈತರು ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡಬೇಕು, ಇಲ್ಲದಿದ್ದರೆ ಬೆಳೆ ನಾಶವಾಗಬಹುದು. ಹೀಗೆ ಜೀವನದ ಪ್ರತಿ ಹಂತದಲ್ಲೂ ಕಾಲನಿರ್ವಹಣೆ ಎಷ್ಟು ಮುಖ್ಯ ಎಂಬುದನ್ನು ಈ ಗಾದೆ ತಿಳಿಸುತ್ತದೆ. ಇದರ ಭಾವಾರ್ಥ, ಕೆಲಸ ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ, ಅದನ್ನು ಮುಂದೂಡದೆ, ತಡ ಮಾಡದೆ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ವಿಳಂಬ ಮಾಡಿದರೆ ಒಳ್ಳೆಯ ಉದ್ದೇಶ ಅಥವಾ ಪ್ರಯತ್ನ ಕೂಡ ವ್ಯರ್ಥವಾಗಬಹುದು.